ಒಬ್ಬೊಬ್ಬರು ಅವರ ಅನಿಸಿಕೆಗಳನ್ನ ಹೇಳಿದಾಗ ಹರ್ಷ ಅವ್ರಿಗೆ ನಾನು ತುಂಬ ವಿಶ್ ಮಾಡಿದ್ದೆ. ಈ ಥರ ಕಾರ್ಯಕ್ರಮನ ಹತ್ತೇ ಜನಕ್ಕೆ ಮಾಡಿದ್ರೂ ಪರವಾಗಿಲ್ಲ, ನೀವು ಕರೆಸ್ಬಿಟ್ಟು ಮಾಡಿ, ನಮ್ದೇನು ಸಹಕಾರ ಬೇಕು ನಾವು ಕೊಡ್ತೀವಂತ. ಬಟ್ ಇವತ್ತು ಗದಗಿಲ್ಲಿಂದ ಬಂದಿದ್ದೀರಾ, ದೂರ ದೂರದ ಜಿಲ್ಲೆಯಿಂದ ಬಂದಿದ್ದೀರಾ, ಯಾಕೆ ಬಂದ್ವೋ ಅನ್ನೋದನ್ನ ದಯವಿಟ್ಟು ಯಾರು ತಲೆಯಲ್ಲಿ ಹಾಕೋಬೇಡಿ. ಖಂಡಿತ ಈ ಮೂರು ದಿನದಲ್ಲಿ ನೀವು ಹೋಗುವಾಗ ನಿಮ್ಮದೇ ಆದ ಒಂದು ಒಂದು ಎಂತೂಸಿಯಾಸಮ್ನ ಇಲ್ಲಿಂದ ತಗೊಂಡು ಹೋಗ್ತೀರಾ ಅನ್ನೋ ಭರವಸೆ ಅಂತೂ ನಾನು ಕೊಡ್ತೀನಿ. ಯಾವುದೇ ಒಂದು ಉದ್ಯಮದಲ್ಲಿ ತೊಡ್ಕೋಬೇಕಂದ್ರೆ ಮೊದಲು ನಾವು ಅದ್ರದ್ದು ಆಳವಾದ ಜ್ಞಾನ ಬೇಕು ನಮಗೆ. ಕೃಷಿ ಅನ್ನುವಾಗ ಇವತ್ತು ತಂತ್ರಜ್ಞಾನದಿಂದ ಹೊರತಾಗಿಲ್ಲ. ಮೊದಲು ಪಾರಂಪರಿಕವಾಗಿ ಕೃಷಿ ಮಾಡ್ತಿದ್ದಕ್ಕೂ ಇವಾಗ ನಾವು ಕೃಷಿ ಉದ್ಯಮದಲ್ಲಿ ಇವಾಗಿರ್ತಕ್ಕಂಥ ಉದ್ಯಮಗಳ ಕಾಂಪಿಟೇಷನ್ನಲ್ಲಿ, ನಾವು ಮಾರುಕಟ್ಟೆ ಕಾಂಪಿಟೇಷನ್ನಲ್ಲಿ ಒಬ್ಬ ಕೃಷಿ ರೈ ಕೃಷಿಕ ಸಕ್ಸಸ್ ಆಗಬೇಕಂದ್ರೆ ಬಹಳನೇ ಕಷ್ಟ ಇದೆ. ಹಾಗಾಗಿ ಇವತ್ತು ಕೃಷಿ ಉದ್ಯಮದಲ್ಲಿ ಕೂಡ ಜ್ಞಾನ, ತಂತ್ರಜ್ಞಾನ, ಕಾರ್ಪೊರೇಷನ್, ಸಂಸ್ಥೆ, ಸಾಂಸ್ಥಿಕ ಅನ್ನೋದೆಲ್ಲ ಕೂಡ ಬಹಳ ಮುಖ್ಯವಾಗಿದೆ. ಹಾಗಾಗಿ ನೀವು ಈ ರೀತಿಯ ತರಬೇತಿಗಳು ಎಲ್ಲೇ ಸಿಕ್ಕಿದ್ರೂ ಸಹ ಭಾಗವಹಿಸಿ, ನಿಮಗೆ ಒಂದು ಹೊಸ ಹುರುಪನ್ನು ನಿಮ್ಮ ಉದ್ಯಮದಲ್ಲಿ ಕೊಡುತ್ತೆ ಅಂತ ನಾನು ಹೇಳ್ತೀನಿ. ಈಗಾಗಲೇ ಮಹಾರಾಷ್ಟ್ರದಲ್ಲಿ ನಾವೆಲ್ಲ ಸರ್ ಸಾಕಷ್ಟು ಮಾಹಿತಿಯನ್ನು ಅವರ ಪುಸ್ತಕದಲ್ಲಿ ಬರ್ಕೊಂಡಿರುವ ಹಾಗೆ ತುಂಬ ಚೆನ್ನಾಗಿ ನಡೀತಾ ಇದೆ. ಅದಕ್ಕೆ ನಾವು ಏನು ಕಾರಣ ಅಂತ ಕೂಡ ಈಗ ಚರ್ಚೆ ಮಾಡ್ತಾ ಇದ್ದೋ. ಅಲ್ಲಿ ಈ ರೀತಿ ಉದ್ಯಮದಲ್ಲಿ ತೊಡಕೊಂಡಿರೋರೆ ಸರ್ಕಾರದ ಮಟ್ಟದಲ್ಲಿ, ರಾಜಕೀಯ ಮಟ್ಟದಲ್ಲಿ ಹೆಚ್ಚಿನ ಪ್ರೆಷರನ್ನು ಹಾಕಿ ಒಂದು ಸಂಘಟಿತವಾಗಿ ಹೋರಾಟ ಮಾಡಿಕೊಂಡು ಇವತ್ತು ಕೃಷಿ ಪ್ರವಾಸೋದ್ಯಮನ ಹೆಚ್ಚು ಪ್ರಗತಿಯಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ ಅಂತ ನಾನು ಕೇಳ್ಪಟ್ಟೆ. ನಾನು ಕೂಡ ಕಿಸಾನ್ ಆಕಾಶವಾಣಿಯಲ್ಲಿ ಭಾಗವಹಿಸಿದ ನಂತರ ನನಗೂ ಕೃಷಿಕ ದೇಶ, ಕೃಷಿಕರು ಎಲ್ಲ ಇವತ್ತು ಬೇರೆಯವರೆಲ್ಲ ಕೂತ ಕಡೆ ಒಂದು ಐದತ್ತು ಸಾವಿರನ ಸಂಪಾದನೆ ಮಾಡ್ಕೊಂಡು ಬಂದ್ಬಿಡ್ತಾರೆ ತಿಂಗಳಲ್ಲಿ, ವರ್ಷದಲ್ಲಿ. ನಾನು ಒಬ್ಬ ರೈತ ಮಗಳಾಗಿದ್ದು ಒಂದು ಎಕರೆ ಜಮೀನಲ್ಲಿ ಇನ್ವೆಸ್ಟ್ ಮಾಡಿ ಅದನ್ನು ಬೆಳೆ ತೆಗೆದು ಲಾಭ ತಗೊಳ್ಳೋ ಹೊತ್ತಿಗೆ ಒಬ್ಬ ರೈತ ಎಷ್ಟು ಕಷ್ಟ ಪಡ್ತಾನೆ ಅನ್ನೋದನ್ನು ಕಣ್ಣಿಂದ ನಾನು ನೋಡ್ ನೋಡಿದ್ದೀನಿ. ಹಾಗೆ ಆದರೆ ಕೆಲವರೆಲ್ಲ ನೋಡ್ಬೇಕು ನೀವು, ಇದೇ ಮ ಪಕ್ಕದಲ್ಲಿ ಮೂಡ ಆಫೀಸ್ ಇದೆ, ನೀವು ರಾಜ್ಯಾದ್ಯಂತ ಸುದ್ದಿ ಕೇಳ್ತಾ ಇದ್ದೀರಾ. ಒಬ್ಬ ಮಧ್ಯವರ್ತಿ ಬಂದು ಲಕ್ಷಾನ್ಗಟ್ಟಲೆ ದುಡ್ಕೊಂಡು ಹೊಟ್ಟೋಗ್ತಾ ಇದ್ದಾನೆ ವಿತೌಟ್ ಶ್ರಮ. ಇವತ್ತು ಅಂಥವರೇ ಜಾಸ್ತಿ, ಇನ್ವೆಸ್ಟ್ಮೆಂಟೇ ಮಾಡದೆ ಲಾಭ ತಗೊಳ್ತಾ ಇರೋರೇ ಜಾಸ್ತಿ. ಇವತ್ತಿಗೂ ನಮ್ಮ ಅಪ್ಪಂಗೆ ಹೇಳ್ತೀನಿ, ಯಾಕಪ್ಪ ಹಂಗೆ ದುಡಿಯೋಕೆ ಹೋಗ್ತೀರಾ, ವರ್ಷವೆಲ್ಲ ದುಡಿದ್ರು ಇಪ್ಪತ್ತು ಸಾವಿರ ಸಿಕ್ಕಲ್ಲ, ಬನ್ನಿ ನಾನು ಕೊಡ್ತೀನಿ ನಿಮಗೆ ಅಂದರೆ ಅವ್ರು ಹೇಳೋದು ಒಂದೇ ಮಾತು, ಅದು ನೀನು ಇಪ್ಪತ್ತು ಸಾವಿರ ಕೊಡ್ತೀಯವ, ನಾನು ಕುತ್ಕೊಂಡು ತೊಗೊಂಬಿಟ್ರೆ ಏನು ಪ್ರಯೋಜನ ಆಗುತ್ತೆ? ನಾನು ಶ್ರಮ ಹಾಕಬೇಕು, ನನ್ನ ಭೂಮಿ ಅದು, ನಾನು ಉಳಿಸ್ಕೋಬೇಕು, ನೀವು ಮಾಡ್ತಿರೋ ಬಿಡ್ತಿರೋ, ನಾನು ಇರೋ ಗಂಟ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಎಲ್ಲಿಲ್ಲದ ಕಾಳಜಿ ನಮಗೆ ಕೃಷಿ ಉದ್ಯಮದಲ್ಲಿ. ಏನಾದರೂ ಮಾಡಿ ಆ ಕೃಷಿ ಉದ್ಯಮದಲ್ಲಿ ನಿಮಗೊಂದು ಮಾರುಕಟ್ಟೆ ನೆಟ್ವರ್ಕಿಂಗ್ ಆಗ್ಬೋದು, ಜ್ಞಾನ ತಂತ್ರಜ್ಞಾನ ಆಗ್ಬೋದು, ನಮ್ಮ ರೈತರಿಗೆ ಸಿಗಲಿ ಅನ್ನೋದು ನನ್ನ ಕಾಳಜಿ. ಹಾಗಾಗಿ ನಮ್ಮ ರಾಜ್ಯದಲ್ಲೂ ಕೂಡ ಮಾನ್ಯ ಮಂತ್ರಿಗಳೊಂದಿಗೆ, ಸರ್ಕಾರದ ಕಾರ್ಯದರ್ಶಿಗಳೊಂದಿಗೆ ಈ ಬಗ್ಗೆ ಸಾಕಷ್ಟು ನಾನು ಕೂಡ ಚರ್ಚೆ ಮಾಡಿದ್ದೀನಿ. ಈ ಸರಿ ಇನ್ನೂ ಕೂಡ ನಮ್ಮದು ಹೊಸ ಕೃಷಿ ಪ್ರವಾಸೋದ್ಯಮ ನೀತಿ ಬಿಡುಗಡೆ ಆಗಿಲ್ಲ. ಅದರಲ್ಲಿ ಕೆಲವು ವಿಚಾರಗಳನ್ನು ತಗೊಂಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ಕೃಷಿ ಪ್ರವಾಸೋದ್ಯಮ ನೀತಿಗೆ ಸಂಬಂಧಪಟ್ಟಾಗೆ. ಹಾಗಾಗಿ ನಾನೀಗ ಗುಮ್ಮಗೋಳ ಮಠ ಸರ್ ಅವ್ರ ಜೊತೆ, ಸರ್ ಮಹಾರಾಷ್ಟ್ರದ್ದು ಏನಿದೆ, ಅಲ್ಲಿ ಯಾಕೆ ಸಕ್ಸೆಸಿವ್ ಆಗಿ ನಡೀತಾ ಇದೆ, ಅದ್ರದ್ದೊಂದು ನನಗೆ ಡಿ ಪಿ ಆರ್ ಥರ ಕೊಡಿ ಸರ್, ನಾನು ಹೋಗಿ ಖುದ್ದು ನಮ್ಮ ಮಂತ್ರಿಗಳ ಜೊತೆ ನಾವು ಮಾತಾಡ್ತೀವಿ, ಏನಾದರೂ ಮಾಡಿ ಒಂದು ಹಂತ ಹಂತವಾಗಾದ್ರೂ ಕೃಷಿ ಪ್ರವಾಸೋದ್ಯಮಕ್ಕೆ ಒತ್ತು ಕೊಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ನಾನು ಸರ್ಗೆ ಹೇಳಿದ್ದೀನಿ. ತಿಳ್ಕೊತೀನಿ ಕೂಡ ಅವ್ರ ಹತ್ರ. ತಾವು ಈ ಕಾರ್ಯಾಗಾರದಲ್ಲಿ ಹರ್ಷ ನಾನು ನೋಡ್ದಾಗೆ ಭಾರಿ ತೊಡ್ಕೊಂಡಿದ್ದಾರೆ. ಮೂರು ದಿನಗಳು ಕೂಡ ನೀವು ಆರಾಮಾಗಿ ಇದರಲ್ಲಿ ಮಾಹಿತಿಯನ್ನು ತಗೊಳ್ಳಿ. ಇವತ್ತು ಯಾವುದೇ ಉದ್ಯಮ ಬೆಳಿಬೇಕು ಅಂತಂದರೆ ನಮ್ಮ ನಮ್ಮ ಎಫರ್ಟು, ನಾವೇ ಮುಂದೆ ಹೋಗಬೇಕೇ ಹೊರತು ನಮ್ಮನ್ನು ಯಾರೂ ತಗೊಳ್ಳೋದಿಲ್ಲ. ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮಲ್ಲಿ ಒಂದು ಗೈಡ್ಸ್ಗಳಿದ್ದಾರೆ, ಗೊತ್ತಲ್ವಾ, ಟೂರಿಸಮ್ ಗೈಡ್ಗಳು. ಎಷ್ಟು ಮಟ್ಟಿಗೆ ಇವತ್ತು ಅವ್ರು ಅರ್ನ್ ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ ಡಿಪಾರ್ಟ್ಮೆಂಟಿಂದ ಕೊಡೋದವ್ರಿಗೆ ಐದೇ ಸಾವಿರ ಗೈಡ್ಸ್ಗೆ. ನಾನು ಏನು ಇಷ್ಟೊಂದು ಕಾಂಪಿಟೇಷನ್ ಇದೆಯಲ್ಲ ಗೈಡ್ಸ್ಗಳಿಗೆ ಅಂತಂದರೆ, ಅವ್ರು ನಿಜವಾಗ್ಲೂ ದಿನಕ್ಕೆ ಐದು ಸಾವಿರ ದುಡಿತಾ ಇದ್ದಾರೆ, ದಿನಕ್ಕೆ ಐದು ಸಾವಿರ. ಯಾಕೆ ಅಂದರೆ ಎಲ್ಲ ತಿಳ್ಕೊತಾ ಇದ್ದಾರೆ ಅವರು, ನೆಟ್ವರ್ಕಿಂಗ್ ಬೆಳೆಸ್ಕೊತಾ ಇದ್ದಾರೆ, ಟೂರಿಸ್ಟ್ ಏಜೆನ್ಸಿ ಜೊತೆ ಒಳ್ಳೆ ನೆಟ್ವರ್ಕಿಂಗ್ ಇಟ್ಕೊಂಡಿದ್ದಾರೆ. ಒಂದು ಅವ್ರಿಗೆ ಪ್ರಾಫಿಟ್ ಮಾಡಿ ಇರ್ಬೋದು, ಇಲ್ಲ ವಿಶ್ವಾಸದಲ್ಲಾಗಿರ್ಬೋದು. ಈ ಫಾರಿನರ್ಸ್ ಬರ್ತಾರೆ ಗೊತ್ತಾ, ಅವ್ರನ್ನೆಲ್ಲ ಯಾವತ್ತು ಯಾವ್ಯಾವ ಹೋಟ್ಲಲ್ಲಿ ಬರ್ತಾರೆ ಒಂದು ನೆಟ್ವರ್ಕ್ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಆ ಫಾರಿನರ್ಸ್ ಎಲ್ಲ ಕರ್ಕೊಂಡು ಹೋಗೋದು ಅವ್ರ ಮನೆಗೆ, ಅವ್ರಿಗೊಂದು ಸೀರೆ ಉಡ್ಸೋದು, ಒಂದು ಮಲ್ಲಿಗೆ ಹೂ ಮಡ್ಸೋದು, ಲೋಕಲ್ ಆಗಿರ್ತಕ್ಕಂಥ ಫುಡ್ಡನ್ನು ಕೊಡೋದು, ಅವ್ರಿಗೆ ಅಷ್ಟೇ ಖುಷಿ ಅದು. ಅದನ್ನು ಒಂದು ಇನ್ಸ್ಟಾ ಪೇಜ್ ಮಾಡಿ, ಫೋಟೋ ಮಾಡಿ, ರೀಲ್ಸ್ ಮಾಡಿ ಅವ್ರಿಗೆ ಶೇರ್ ಮಾಡೋದು, ಅದನ್ನು ಅವ್ರು ಎಂಜಾಯ್ ಮಾಡ್ತಾ ಇದ್ದಾರೆ. ಸಿಂಪಲ್ ಕೆಲಸ, ಅದಕ್ಕೆ ಅವರು ಲೆಕ್ಕವಿಲ್ಲದಷ್ಟು ಹಣ ಕೊಟ್ಟು ಹೋಗ್ತಾರೆ. ಅವ್ರ ದುಡ್ಡು ನೀವು ಕೊಡಲೇಬೇಕಂತಿಲ್ಲ, ಆ ಒಂದು ಸತ್ಕಾರ, ಕರ್ಕೊಂಡು ಹೋಗೋದು, ಅವ್ರಿಗೆ ಒಳ್ಳೊಳ್ಳೆ ಜಾಗಗಳನ್ನು ಪರಿಚಯ ಮಾಡಿಸೋದು, ಆ ರೀತಿ ಒಂದು ಅವ್ರಿಗೆ ಏನು ಎಲ್ಲಿ ಆ ಥರ ಆಗ್ತಾಯಿದೆ ಗೈಡ್ಸ್ಗಳಿಗೆ ಅನುಕೂಲ ಅಂತ ಹೇಳಿದ್ರೆ ಒಳ್ಳೆ ನೆಟ್ವರ್ಕಿಂಗ್. ಈಗ ನಮ್ಮ ಮೈಸೂರಲ್ಲಿ ಎಲ್ಲೆಲ್ಲಿ ಟೂರಿಸ್ಟ್ ಪ್ಲೇಸಸ್ ಇದೆ ಅಲ್ಲಿ ಎಲ್ಲರದ್ದು ನೆಟ್ವರ್ಕ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಫಾರಿನರ್ ಬಂದರೆ ನಮ್ಗೆ ಇನ್ಫಾರ್ಮೇಷನ್ ಕೊಡಿ, ಈ ಥರ ಇದೆ ಅಂತ ತಿಳಿಸಿ ಅಂತ ಅವ್ರು ಕಳಿಸ್ಕೊಟ್ಬಿಡ್ತಾರೆ ಅವ್ರಿಗೆ.
ಆಮೇಲೆ ಕೆಲವು ಎಲ್ಲ ಲೋಕಲ್ ಕೆಲವೊಂದು ಹ್ಯಾಂಡಿಕ್ರಾಫ್ಟ್ಸ್ ಅಂಗಡಿಗಳೆಲ್ಲ ಸಖತ್ ದುಡಿತಾ ಇದೆ. ಯಾಕೆಂದರೆ ಅವ್ನು ನೆಟ್ವರ್ಕ್ ಮಾಡ್ಕೊಂಡಿದ್ದಾನೆ. ಟೂರಿಸ್ಟ್ ಏಜೆಂಟ್ ಬಂದವನ್ನೆಲ್ಲ ಅವನ ಹತ್ರ ಕರ್ಕೊಂಡು ಹೋಗ್ಬೇಕು, ನೆಟ್ವರ್ಕ್ ಮಾಡ್ಕೊಂಡಿದ್ದಾನೆ. ಇದರಲ್ಲಿ ಯಾವುದೇ ಗೌರ್ಮೆಂಟ್ ಅವನಿಗೆ ಹೆಲ್ಪ್ ಮಾಡಿಲ್ಲ. ಹಾಗಾಗಿ ಯಾವುದೇ ಉದ್ಯಮದಲ್ಲಿ ನಾವು ಸಕ್ಸಸ್ ಆಗಬೇಕಂದ್ರೆ ನೆಟ್ವರ್ಕಿಂಗ್ ತುಂಬ ಇಂಪಾರ್ಟೆಂಟ್. ಈಗ ನಿಮ್ಮ ನೀವು ಬೆಳೆದಂಥದ್ದು ಅಥವಾ ನೀವು ಈ ಥರ ಒಂದು ಫಾರ್ಮ್ ಲ್ಯಾಂಡಲ್ಲಿ ಕೃಷಿ ಪ್ರವಾಸೋದ್ಯಮ ಮಾಡ್ತೀರಾ ಅಂತ ಹೇಳಿದ್ರೆ, ನೀವು ಎಷ್ಟರ ಮಟ್ಟಿಗೆ ನೆಟ್ವರ್ಕ್ ಮಾಡಿಕೊಂಡು ಅದನ್ನು ಸಕ್ಸಸ್ ಮಾಡ್ಕೊಳ್ತೀರಾ, ಅದಕ್ಕೇನು ಗೈಡ್ ಗೈಡ್ಲೈನ್ಸ್ ಬೇಕು ಅನ್ನೋದನ್ನು ಸ್ವಲ್ಪ ಮಟ್ಟಿಗಾದರೂ ನಾವು ನಿಮಗೆ ಕೊಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಹರ್ಷ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ತಾವೆಲ್ಲರೂ ಈ ಮೂರು ದಿನದ ಕಾರ್ಯಾಗಾರದಲ್ಲಿ ಉತ್ತಮ ಮಾಹಿತಿಯನ್ನು ತಗೊಂಡು ಯಾವುದೇ ಏನು ಹೇಳ್ತೀವಿ ಅದು ಇನ್ಫೀರಿಯಾರಿಟಿ ಬೇಡ. ಅಯ್ಯೋ ನಾನು ಏನು ಕೃಷಿ ಮಾಡಿ ಏನು ಖಂಡಿತ ಆ ಥರ ಇನ್ಫೀರಿಯಾರಿಟಿ ಬೇಡ. ಇವತ್ತು ಎಷ್ಟೊಂದು ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ಕೃಷಿ ಮೂಲಕನೇ ಒಂದು ಸಕ್ಸಸಿವ್ ಬದುಕನ್ನು ಕಂಡುಕೊಂಡಿರೋರನ್ನ ನಾವು ಸಾಕಷ್ಟು ಜನ ನೋಡ್ತಾ ಇದ್ದೀವಿ. ನಾವೇನು ಕನ್ಸು ಕಂಡಿರಲಿಲ್ಲ ಇವತ್ತು ನಾವು ಒಬ್ರು ಕೃಷಿಕ ಆಗಿ ಇಲ್ಲಿ ಬಂದು ನಿಂತ್ಕೋತೀವಿ ಅಂತ ಏನು ಕನ್ಸು ಕಂಡಿರಲಿಲ್ಲ. ಅವತ್ತೇನು ನಮ್ಮನೆ ಅರ್ನಿಂಗ್ ಇರಲಿಲ್ಲ. ಆದರೆ ಆತ್ಮವಿಶ್ವಾಸ, ಆ ತಂದೆ ಅವ್ರು ನಮ್ಮ ಮಕ್ ಮಕ್ಕಳಿಗೆ ಕೊಟ್ಟಂಥ ಕಾನ್ಫಿಡೆಂಟು, ಇವತ್ತಿಗೂ ಅವ್ರು ಅದನ್ನೇ ನಂಬ್ಕೊಂಡು ಅವ್ರನ್ನ ಅವ್ರ ಹೆಲ್ತು ಅದನ್ನೆಲ್ಲ ನೋಡಿದಾಗ ಯಾವುದೇ ಕೃಷಿಕ ಕುಟುಂಬಗಳು ಕುಗ್ಗುವ ಅವಶ್ಯಕತೆ ಇಲ್ಲ. ಕೊನೆಗೆ ಸಿಟಿಲಿ ಬದುಕೋರ್ಗೆ ದುಡಿದ್ರೆ ಸಂಬಳ, ದುಡಿದ್ರೆ ಊಟ. ನಮಗೆ ಅಟ್ಲೀಸ್ಟ್ ನಮ್ಮ ಹೊಲಗಳಲ್ಲಿ ಏನಾದ್ರು ಒಂದು ಬೆಳ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀವಿ ಅನ್ನೋದಂತೂ ಇದೆ. ಇವತ್ತು ಒಂದು ಸಾಮಾನ್ಯ ಗುಜ್ರಿ ಅಂಗಡಿಯಿಂದ ನೀವು ದೊಡ್ಡ ದೊಡ್ಡ ಅಂಬಾನಿ ಫ್ಯಾಮಿಲಿವರೆಗೂ ಹೋದ್ರೂ ಕೊನೆಗೆ ನಾವೆಲ್ಲ ಕೇಳೋದು ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ ಮತ್ತು ಮನಃಶಾಂತಿ. ಯಾರು ಏನಿವತ್ತು ಶಾಂತಿಯುತವಾಗಿಲ್ಲ. ನಮ್ಮಲ್ಲಿ ಇರ್ತಕ್ಕಂಥದ್ದನ್ನು ನಾವು ಬಳಸ್ಕೊಂಡು ನಮ್ಮ ಕುಟುಂಬನ ನಮ್ಮ ಆರ್ಥಿಕ ಸ್ಥಿತಿಗೆ ತಕ್ಕ ಹಾಗೆ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಒಂದು ಶಾಂತಿಯುತ ಬದುಕನ್ನು ಮಾಡ್ತಾ ಇರೋದೇ ಕೃಷಿಕ. ಇವತ್ತು ನೀವು ಯಾವುದೇ ಉದ್ಯಮದಲ್ಲಿ ನೋಡಿ ಒಂಥರ ನೆಮ್ಮದಿ ಇಲ್ಲದೆ ತಲೆ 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 ಕೆಚ್ಕೋತಾ ಇದ್ದಾರೆ, ಇನ್ವೆಸ್ಟ್ ಮಾಡ್ತಾರೆ. ಇವತ್ತು ಎಷ್ಟು ಹೋಟೆಲ್ ಉದ್ಯಮಗಳು ಬೆಳೀತಾ ಇದೆ ಗೊತ್ತಾ? ಒಂದೊಂದು ಹೋಟೆಲ್ಗೂ ಹೋಗಿ ಬನ್ನಿ, ನೊಣ ಹೊಡಿತಾ ಕೂತಿರ್ತಾರೆ. ಕಾಂಪಿಟೇಷನ್ ಕಾಂಪಿಟೇಷನ್, ಎಲ್ಲರೂ ನಾನು ಸಿಟಿಗೆ ಬರಬೇಕು, ಎಲ್ಲರೂ ನಾನು ಹೋಟೆಲ್ ಮಾಡಬೇಕು, ಕೂತುತ್ತೋಗಿ ಬರಬೇಕು ಅಂದರೆ ಹೆಂಗಾಗತ್ತೆ? ಕಾಂಪಿಟೇಷನ್ ಆಗ್ತಾ ಇದೆ. ಬಟ್ ಕೃಷಿನಲ್ಲಿ ಕಾಂಪಿಟೇಷನ್ ಅನ್ನೋದೇ ಇಲ್ಲ. ನೀವು ಇನ್ವೆಸ್ಟ್ ಮಾಡ್ತೀರಾ, ಅದಕ್ಕೆ ತಕ್ಕನಾಗಿ ನಿಮಗೆ ಅಟ್ಲೀಸ್ಟ್ ಹಾಕಿದ ರಿಟರ್ನ್ಸ್ ಬಂದು ನಿಮ್ಮ ಪರ ಸ ಕುಟುಂಬನ ಸಲುವಷ್ಟು ಲಾಭಾಂಶ ಬಂದರೂ ನೀವು you are happy. ಹಾಗಾಗಿ ಯಾವುದೇ ಥರದ್ರಲ್ಲಿ ಕುಗ್ಗೋದು ಬೇಡ. ಕೃಷಿ ಪ್ರವಾಸೋದ್ಯಮ ನೀತಿಯನ್ನು ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಸರ್ಕಾರ, ಕರ್ನಾಟಕ ಸರ್ಕಾರದ ವತಿಯಿಂದ ಜಾರಿ ತರೋ ನಿಟ್ಟಿನಲ್ಲಿ ಪ್ರಯತ್ನವನ್ನು ಹಾಕ್ತೀವಿ. ನೀವು ತರಬೇತಿ ತಗೊಳ್ಳೋದ್ರ ಜೊತೆಗೆ ಈಗೇನು ಕೆಲವರೆಲ್ಲ ಆಲ್ರೆಡಿ ಮಾಡ್ತಾ ಇದ್ದೀರಂತೆ, ಇನ್ನೂ ಸಹ ನೀವೆಲ್ಲ ಒಗ್ಗಟ್ಟಾಗಿ ಸಂಘಟಿತರಾಗಿ ಅದನ್ನು ಮ- ತ- ಒಂದು ಜಾರಿಗೆ ತರೋಕೆ ನಿಮ್ಮ ಎಫರ್ಟ್ ಕೂಡ ಬೇಕು ನಮಗೆ ಅಂತ ಹೇಳ್ತಾ, ಆ, ಈ ಈ ತರಬೇತಿನಲ್ಲಿ ಆ, ತಾವೆಲ್ಲರೂ ಹಾಜರಾಗಿದ್ದಾರ, ತಮಗೆಲ್ಲ ಸ್ವಾಗತವನ್ನು ಕೋರ್ತಾ ಶುಭ ಆಗಲಿ ಅಂತ ಹೇಳ್ತೀನಿ. Thank you.